Hi, welcome to Dhanmokshi YouTube channel. ನಾನಿವತ್ತು ಸ್ವಲ್ಪ ಮಳೆ ಚಳಿ ಎಲ್ಲ ಇರೋದ್ರಿಂದ ಜೊತೆಗೇನಪ್ಪ ಅಂತಂದರೆ ಇವತ್ತು ಸಂಡೇ ಸ್ಪೆಷಲ್ ಆಗಿ ನಾನೇನು ಮಾಡ್ತಿದ್ದೀನಿ, ಹುರುಳಿ ಜಿಂಕ ಮತ್ತು ರೊಟ್ಟಿನ ಮಾಡ್ತಾಯಿದ್ದೀನಿ.
ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬನ್ನಿ, ಈ ಹುರುಳಿ ಜಿಂಕ ಮಾಡೋದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲೇ ಇದಕ್ಕೆ ಸ್ವಲ್ಪ ಈರುಳ್ಳಿ, 2 ಈರುಳ್ಳಿನ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊಬ್ಬರಿ ತುರಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ. ಟೊಮೊಟೊ ಒಂದನ್ನು ಮಾತ್ರ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 3-4 ತೊಗೊಂಡಿದ್ದೀನಿ. ಜೊತೆಗೇನಪ್ಪ ಅಂದರೆ ಇದಕ್ಕೆ ವಿಶೇಷವಾಗಿ ನಾನು ತೊಗೊಂಡಿರೋವಂಥದ್ದು, ಇದಕ್ಕೆ ತುಂಬ ಒಂದು ರುಚಿನ ಕೊಡಬೇಕು ಅಂತ, ಒಂದು ಹೊಸ ರುಚಿನ ಕೊಡೋದಕ್ಕೋಸ್ಕರನೇ ನಾನು ಬೇಬಿ ಕಾರ್ನ ತೊಗೊಂಡಿದ್ದೀನಿ. ಒಂದು ಸಣ್ಣ ಸಣ್ಣದು ಒಂದು 3 ಬೇಬಿ ಕಾರ್ನ ತೊಗೊಂಡಿದ್ದೀನಿ. ಜೊತೆಗೆ ಆನಿಯನ್ನ ತೊಗೊಂಡಿದ್ದೀನಿ. ಇಷ್ಟು ಎಲ್ಲ ಐಟಮ್ಸ್ಗಳು ನಮಗೆ ಬೇಕಾಗುತ್ತೆ ಹುರುಳಿ ಜಿಂಕ ಮಾಡೋದಕ್ಕೆ. ಜೊತೆಗೆ
ನಮಗೆ ಇದ್ರ ಜೊತೆಗೆ ಬೇಕಾಗಿರೋದು, ಮೇಯ್ನಾಗಿ ಬೇಕಾಗಿರೋಂಥದ್ದು ಈ ಹುರುಳಿ ಜಿಂಕದ ಪೌಡರ್ ಬೇಕಾಗುತ್ತೆ. ಇದನ್ನು ನಮ್ಮಮ್ಮ ಯಾವಾಗಲೂ ನನಗೆ ಪ್ರತಿ ವರ್ಷಕ್ಕೊಂದು ಸಲ ಮಾಡಿಕೊಡ್ತಾರೆ, ಊರಿಂದನೇ ಕೊಟ್ಟು ಕಳಿಸ್ತಾರೆ. ಇದನ್ನು ಯಾವ ರೀತಿ ಮಾಡೋದು ಅಂತ ಇನ್ನೊಂದು ಸಲ ನಾನು ಇನ್ನೊಂದು ವೀಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಾವು ಯಾವ ರೀತಿಯಲ್ಲಿ ಮಾಡ್ಕೋಬೇಕು ಅನ್ನೋದನ್ನ ನೋಡೋಣ. ಫಸ್ಟು ಎಣ್ಣೆ ಹಾಕಿ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇದ್ರ ಜೊತೆಗೆ ಸಾಸಿವೆ ಮತ್ತು ಎರಡನ್ನೂ ಹಾಕಿ ನಂತರ ಹಸಿಮೆಣ್ಸಿನ್ಕಾಯಿನ ಇದಕ್ಕೆ ಹಾಕಿದೆ. ಇದು ಸ್ವಲ್ಪ ಫ್ರೈ ಆಗೋ ಥರ ಹಾಗೆ ಬಿಟ್ಟು ನೆಕ್ಸ್ಟ್ ಅದಾದಮೇಲೆ ಆನಿಯನನ್ನು ಇದಕ್ಕೆ ಆ್ಯಡ್ ಮಾಡಬೇಕಾಗುತ್ತೆ.
ಆನಿಯನ್ನು ಚೆನ್ನಾಗಿ ಬೇಗ ಫ್ರೈ ಆಗಬೇಕು ಅಂದರೆ ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಉಪ್ಪನ್ನು ಆ್ಯಡ್ ಮಾಡಿದಾಗ ಸ್ವಲ್ಪ ಬೇಗ ಅದು ಫ್ರೈ ಆಗುತ್ತೆ. ಸ್ವಲ್ಪ ಕಲರ್ ಪರ್ಪಲ್ ಕಲರ್ ಬಂದ ನೆಕ್ಸ್ಟ್ ಸ್ವಲ್ಪ ಇದು ಬಣ್ಣ ಬದಲಾಗಿ ಇದು ಫ್ರೈ ಆಗಿದೆ ಅಂತ ಅಂದ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ನಾವು ಕರಿಬೇವಿನ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಇದಕ್ಕೆ ಕರಿಬೇವಿನ ಸೊಪ್ಪು, ನೆಕ್ಸ್ಟು ಈ ಕರಿಬೇವಿನ ಸೊಪ್ಪು ಫ್ರೈ ಆದಮೇಲೆ ಟೊಮೊಟೊನ, ಒಂದು ಟೊಮೊಟೊನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಟೊಮೊಟೊನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಅದು ಉಪ್ಪು ಹಾಕಿರೋದ್ರಿಂದ, ಉಪ್ಪಿನ ಪುಡಿನ ನಾವು ಹಾಕಿರೋದ್ರಿಂದ ನೀಟಾಗಿ ಬೇಗ ಫ್ರೈ ಆಗುತ್ತೆ ಟೊಮೊಟೊ ಮತ್ತು ಆನಿಯನ್ ಎಲ್ಲ. ನೆಕ್ಸ್ಟ್ ಅದಾದಮೇಲೆ ನಾನು ಕೊಬ್ಬರಿ ಪುಡಿ ಏನಿದೆ ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೆ ಅದು. ನೆಕ್ಸ್ಟು ಅದಾದಮೇಲೆ ಬೇಬಿ ಕಾರ್ನನ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಒಂದು 3 ಸಣ್ಣ ಬೇಬಿ ಕಾರ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇದು ತುಂಬ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವಾಗಲೂ ಒಂದೇ ಥರ ಮಾಡ್ಕೊಂಡು ತಿನ್ನೋದಕ್ಕೂ ಬೇಜಾರಾಗ್ತಾ ಇರತ್ತೆ. ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ವೆಜಿಟೇಬಲ್ಸ್ನ ಇದಕ್ಕೆ ನೀವು ಬೇಕಂತಂದರೆ ಕ್ಯಾರೆಟ್ ಕೂಡ ಇದಕ್ಕೆ ಆ್ಯಡ್ ಮಾಡ್ಬೋದು. ಅದು ಚೆನ್ನಾಗಿ ಅದು ಫ್ರೈ ಆಗ್ತಿದೆ ಅಂತ ಅಂದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನು ಇದಕ್ಕೆ ಆ್ಯಡ್ ಮಾಡಿ.
ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಾದಮೇಲೆ ಅದು ನೀಟಾಗಿ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಒಂದು 5 ನಿಮಿಷ ಹೀಗೆ ಒಗ್ಗರಣೆಯಲ್ಲಿ ಅದು ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಏನಪ್ಪ ಅಂತಂದರೆ ಒಂದು ಸ್ವಲ್ಪ ನೀರನ್ನು ಇದಕ್ಕೆ ಆ್ಯಡ್ ಮಾಡಿ ಅದನ್ನು ಕ್ಲೋಸ್ ಮಾಡಿಡಿ.
ಆ್ಯಡ್ ಮಾಡಿಬಿಟ್ಟು
ಕ್ಲೋಸ್ ಮಾಡಿ ಇಟ್ಟಾಗ ಆಗುತ್ತೆ.
ಬೇಗ ಫ್ರೈ ಅದು ಸ್ವಲ್ಪ.
ಫ್ರೈ ಆಗಿ ಚೆನ್ನಾಗಿ ಫ್ರೈ ಆದ ನಂತರದಲ್ಲಿ ನಾವೇನು ಮಾಡಬೇಕು, 1 ಗ್ಲಾಸ್ ಕೋಲ್ಡ್ ವಾಟರನ್ನು ಇದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಕೋಲ್ಡ್ ವಾಟರ್ನ ಆ್ಯಡ್ ಮಾಡಿ ಈ ಪೌಡರನ್ನು ಹಾಕಬೇಕಾಗತ್ತೆ ಇದಕ್ಕೆ.
ಇವ್ರು ಏನು ಮಾಡ್ತಾರೆ ಅಂತಂದರೆ, ಸ್ವಲ್ಪ ತಣ್ಣೀರನ್ನು ತಗೊಂಡು ಒಂದು ಬೌಲ್ಗೆ ಅದನ್ನು ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಂಡು ಕುದೀತಾ ಇರುವಂತಹ ಅದಕ್ಕೆ ಏನು ಹದ ಇದೆ ಅದಕ್ಕೆ ಒಗ್ಗರಣೆಗೆ ಅದನ್ನ ಪೌಡರನ್ನು ಮಿಕ್ಸ್ ಮಾಡ್ತಾರೆ. ಬಟ್ ನಾನು ಯಾವಾಗಲೂ ಆ ಥರ ಮಾಡೋಕ್ಕೋಗಲ್ಲ. ಇದಕ್ಕೆ ಈಗ ಇದೆಲ್ಲ ಚೆನ್ನಾಗಿ ಬೆಂದಿದೆ ಅಂತ ಅಂದಮೇಲೆ ಇದಕ್ಕೆ ತಣ್ಣೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. 1 ಗ್ಲಾಸ್ ತಣ್ಣೀರನ್ನು ಹಾಕಿಬಿಟ್ಟು ಇದಕ್ಕೆ ಆ ಪೌಡರ್ ಏನಿದೆ ಅದನ್ನು ಹಾಕಿ, ಈಗ ನೋಡಿ ಈ ಥರ ಪೌಡರನ್ನ ಈ ಥರ ಆ್ಯಡ್ ಮಾಡ್ಕೋಬೇಕು. ಈ ಥರ ಆ್ಯಡ್ ಮಾಡಾದಮೇಲೆ ಅಲ್ಲಿ ನಾವು ಅದನ್ನು ಮಿಕ್ಸ್ ಮಾಡ್ತಾ ಹೋಗಬೇಕು. ಅದು ಯಾವುದೇ ರೀತಿಯಲ್ಲಿ ಗಂಟಾಗೋದಿಲ್ಲ. ಇದೇ ರೀತಿಯಲ್ಲಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾ ಹೋಗಿ, ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಹೋಗಿ, ಅದು ಒಂದು ಚೂರು ಕೂಡ ಒಂದು ಗಂಟು ಕೂಡ ಬರೋದಿಲ್ಲ. ಈ ಥರನೇ ಮಾಡ್ಕೊಬೋದು. ಸುಮ್ಮನೆ ಅದು ಎರಡೆರಡು ಕೆಲಸ ಮಾಡೋದಕ್ಕಿಂತ ಈಸಿಯಾಗಿ ಈ ಥರ ಮಾಡಿಕೊಂಡ್ರೆ ನಾವು ಬೇಗನೂ ಕೆಲಸ ಆಗುತ್ತೆ ನಮಗೆ. ಮಿಕ್ಸ್ ಮಾಡಿ ಈ ಥರ ಆದಮೇಲೆ ಈ ಥರ ಸ್ವಲ್ಪ ತೆಳುವಾಗೇ ಇರಬೇಕು. ಯಾಕೆ ತೆಳುವಾಗಿರಬೇಕು ಅಂತಂದರೆ ನೆಕ್ಸ್ಟು ಇದು ಏನಪ್ಪ ಅಂದರೆ ಅದು ಚೆನ್ನಾಗಿ ಬೇಯ್ತಾ ಬೇಯ್ತಾ ಏನಾಗುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ, ಗಟ್ಟಿ ಆಗುತ್ತೆ. ಅದಕ್ಕೋಸ್ಕರ ನಾವು ಮೊದಲೇ ಇದನ್ನು ಎಷ್ಟು ಹಿಟ್ಟಿರುತ್ತೆ ಅಷ್ಟಕ್ಕೆ ನೀರು ಹಾಕ್ಕೊಂಬಿಟ್ರೆ ಅದು ಟೇಸ್ಟು ಬರಲ್ಲ ಒಂದು ರೀತಿಯಲ್ಲಿ. ಅದಕ್ಕೆ ಸ್ವಲ್ಪ ಈ ಥರ ತೆಳುವಾಗಿದ್ದರೆ ನೋಡಿ ನೆಕ್ಸ್ಟು ಅದು ಬೇಯ್ತಾ ಅದು ಕುದೀತಾ ಹೋಗುತ್ತಲ್ಲ, ಕುದೀತಾ ಕುದೀತಾ ಏನಾಗುತ್ತೆ ಅದು ಫುಲ್ಲು ತಿಕ್ನೆಸ್ಸಿಗೆ ಬರುತ್ತೆ. ಈಗ ನೋಡಿ ಹಾಗೆ ನೋಡ್ತಾ ಇರಿ ಯಾವ ರೀತಿಯಲ್ಲಿ ಅದು ಒಂದು ತಿಕ್ನೆಸ್ಸನ್ನು ತಗೊಳುತ್ತೆ ಅಂತ. ಈ ರೀತಿಯಲ್ಲಿ ಇಷ್ಟು ಇನ್ನೂ ಕೂಡ ಚೆನ್ನಾಗಿ ಬೆಂದಾದಮೇಲೆ ಇದು ತಿಕ್ನೆಸ್ಸನ್ನು ತಗೊಳುತ್ತೆ. ಇದು ರೊಟ್ಟಿ ತಿನ್ನೋದಕ್ಕಂತೂ ತುಂಬ ಅದ್ಭುತವಾದಂತಹ ಒಂದು ಹುರುಳಿಯ ಜಿಂಕ ಇದು. ಇದು ನಮ್ಮ ಸೈಡು, ನಮ್ಮ ಹುಣಸೂರು, ಮೈಸೂರು, ಕೆ ಆರ್ ನಗರ ಸೈಡಲ್ಲಂತೂ ಇದು ತುಂಬ ಫೇಮಸ್ಸು. ಯಾವಾಗಲೂ ಇದನ್ನು ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಇದ್ರ ರುಚಿ ಗೊತ್ತಿದೆ, ಹಂಗಾಗಿ ಯಾವಾಗಲೂ ಕೂಡ ಎಲ್ಲರೂ ಕೂಡ ಇದನ್ನು ಮಾಡ್ತಿರ್ತಾರೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಇದ್ರ ಪೌಡರನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ನೋಡಿ, ಇದು ಕರೆಕ್ಟಾಗಿ ಇವಾಗ ಒಂದು ಹದಕ್ಕೆ ಬಂದಿದೆ, ನೀಟಾಗಿ ಇದು ಫ್ರೈ ಆಗಿದೆ. ನೆಕ್ಸ್ಟ್ ಇದನ್ನು ನಾನು ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊತೀನಿ.
ನೆಕ್ಸ್ಟ್ ಇದಕ್ಕೆ ಇವಾಗ ರೊಟ್ಟಿಯನ್ನು ಮಾಡ್ಕೊತೀನಿ. ಈ ರೊಟ್ಟಿಯನ್ನು ಮಾಡೋದಕ್ಕೆ ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂತಂದರೆ, ಒಂದು ಬೌಲ್ಗೆ ಇದನ್ನು ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ರೊಟ್ಟಿ ಮಾಡೋದಕ್ಕೆ ನಾನೇನಪ್ಪ ಅಂತಂದರೆ, ನನ್ನ ಹತ್ರ ಸ್ವಲ್ಪ ಮೊಳಕೆ ಕಾಳಿತ್ತು. ಮೊಳಕೆ ಕಾಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿಯಲ್ಲಿ ರೊಟ್ಟಿಯನ್ನು ಮಾಡ್ಕೋಬಹುದು ಅನ್ನೋದನ್ನು ಫಸ್ಟ್ ನಾವು ನೋಡೋಣ. ಯಾಕೆ ಅಂತಂದರೆ ಮಕ್ಕಳು ಆ ರೊಟ್ಟಿಯ ಜೊತೆಯಲ್ಲಿ ಕಾಳಿದ್ರೆ ಸುಮ್ಮನೆ ಆರಾಮಾಗಿ ತಿಂತಾರೆ. ಕೆಲವು ಮಕ್ಕಳು ತಿನ್ನಲ್ಲ. ಕೆಲವು ಮನೇಲಿ ಯಾವುದಾದ್ರೂ ಕಾಳುಗಳನ್ನ ಮೊಳಕೆ ಬರಿಸಿ ಕೊಟ್ಟರೆ ಅದನ್ನು ಕೂಡ ತಿನ್ನಲ್ಲ. ಅಂಥವರು ಈ ರೀತಿಯಲ್ಲಿ ಉಪಾಯವಾಗಿ ಮಕ್ಕಳಿಗೆ ತಿನ್ನಿಸೋದ್ರಿಂದ ಮಕ್ಕಳು ತಿಂತಾರೆ. ನಾನಿಲ್ಲಿ ಮಣ್ಣಿನ ಮಡಕೆನ ತೊಗೊಂಡಿದ್ದೀನಿ ರೊಟ್ಟಿ ಹಿಟ್ಟನ್ನು ಕಲಸೋದಕ್ಕೋಸ್ಕರ. ಸ್ವಲ್ಪ ನೀರನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಆ ಬಿಸಿ ನೀರನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೊಂಡು ಅದಕ್ಕೋಸ್ಕರ ನಾನು ಒಂದು ಬೌಲು ಅಕ್ಕಿ ಹಿಟ್ಟನ್ನು ತೊಗೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಈಗ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಆ ಒಂದು ಬಾಂಡಲಿ ಏನಿದೆ ಅದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಯಾವಾಗಲೂ ರೊಟ್ಟಿ ಹಿಟ್ಟನ್ನು ಕೆಲವ್ರಿಗೆ ನನಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತ ಅನ್ನೋರು ನೋಡಿ, ಈಸಿ ಮೆಥಡು, ಬಿಸಿನೀರನ್ನು ಕಾಯಿಸ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿ ನೀವು ಜಸ್ಟು ಸ್ವಲ್ಪ ಅದನ್ನು ನೀಟಾಗಿ ಒಂದು ಸ್ಮ್ಯಾಶ್ ಮಾಡ್ಕೊಂಡು ಕಿವುಚ್ಕೊಂಡ್ರೆ ಸಾಕು, ಒಂದು ನಿಜವಾಗ್ಲೂ ಒಂದು ಅದ್ಭುತವಾಗಿ ರೊಟ್ಟಿಯನ್ನು ಮಾಡ್ಕೊಂಡು ತಿನ್ಬೋದು. ಯಾಕೆ ಬರಲ್ಲ ಬರಲ್ಲ ಅಂತ ಅಂದ್ಕೊಳ್ಳೋದಕ್ಕಿಂತ ಒಂದು ಸಲ ಟ್ರೈ ಮಾಡಿ ನೋಡ್ಬೋದಲ್ವ? ಒಂದು ಸಲ ಟ್ರೈ ಮಾಡಿ ನೋಡಿ, ಕಲೀರಿ, ಇಷ್ಟ ಆಗುತ್ತೆ. ಹೊರ್ಗಡೆ ಹೋಗಿ ನಾನು ರೊಟ್ಟಿ ತಿನ್ನೋಕ್ಕೋಸ್ಕರ ಹೊರಗಡೆ ಹೋಗಿದ್ದೆ ಅನ್ನೋದಕ್ಕಿಂತ ಒಂದು ಸಲ ನಿಮ್ಮನೇಲೇ ನೀವು ಟ್ರೈ ಮಾಡಿ ಅದ್ಭುತವಾಗಿ ಇದನ್ನು ಟ್ರೈ ಮಾಡ್ಬೋದು. ನೋಡಿ, ನಾನು ನೀಟಾಗಿ ಹಿಟ್ಟನ್ನು ಕಾಳುಗಳು ಎಲ್ಲ ಕಡೆ ಇರುತ್ತೆ, ಅದನ್ನು ನೀಟಾಗಿ ಕಲಿಸ್ಕೊಬೇಕು ನಾವು. ಮಿಕ್ಸ್ ಮಾಡಿಕೊಂಡು ನೀರು ಬೇಕು ಅಂತಂದರೆ ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪನ ಆ್ಯಡ್ ಮಾಡ್ಕೊಬೇಕು. ಒಂದೇ ಸಲ ಜಾಸ್ತಿ ಹಾಕ್ಕೊಂಡು ರೊಟ್ಟಿ ತಟ್ಟೋಕ್ಕೆ ಯಾವ ರೀತಿಯಲ್ಲಿ ಹದಕ್ಕೆ ಬೇಕು ಆ ರೀತಿಯಲ್ಲಿ ನಾವು ಅದನ್ನು ಕಿವುಚ್ಕೊಬೇಕು ರೊಟ್ಟಿನ. ಮತ್ತು ಏನಪ್ಪ ಅಂತಂದರೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಹದಕ್ಕೆ, ರೊಟ್ಟಿ ತಟ್ಟೋ ಹದಕ್ಕೆ ನೀವು ಅದನ್ನು ಮಾಡ್ಕೊಬೇಕು. ನೋಡಿ, ಈ ರೀತಿಯಲ್ಲಿ ರೊಟ್ಟಿಯನ್ನು ನಾವು ರೊಟ್ಟಿ ಹಿಟ್ಟನ್ನು ತಯಾರು ಮಾಡಬೇಕಾಗುತ್ತೆ. ನಾನು ತಯಾರು ಮಾಡಿ ಈ ಥರ ಇಟ್ಟಿದ್ದೀನಿ. ನೆಕ್ಸ್ಟು ಒಂದು ಬೌಲಲ್ಲಿ ನೀರು ಮತ್ತು ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟು ಪೌಡರನ್ನು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಈ ರೀತಿಯಲ್ಲಿ ತಟ್ತಾಯಿದ್ದೀನಿ. ಯಾಕೆ ಇವತ್ತು ನಾನಿವಾಗ ರೊಟ್ಟಿ ಹಿಟ್ಟನ್ನು ತಟ್ಕೊತಾ ಇದ್ದೀನಿ. ನೀವು ಕೇಳ್ಬೋದು, ಏನೋ ಇವರು ಮರದಲ್ಲಿ ತಟ್ತಿದ್ದಾರೆ ಅಂತ. ನನಗೇನಪ್ಪ ಅಂತಂದರೆ ರೊಟ್ಟಿ ಹಿಟ್ಟು ನಾವು ತಟ್ತಾ ಇದ್ದಾಗ ಆ ಕಡೆ ಈ ಕಡೆ ಚೆಲ್ಲುತ್ತೆ, ಒಂದು ಸೆಲ್ಫ್ ಏನಾಗುತ್ತೆ ಎಲ್ಲ ಗಲೀಜಾಗುತ್ತೆ. ಅದಕ್ಕಿಂತ ಈ ಮರದಲ್ಲಿ ತಟ್ಟೋದ್ರಿಂದ ಏನಪ್ಪ ಅಂತಂದರೆ ನೀಟಾಗಿರುತ್ತೆ, ಆ ಕಡೆ ಈ ಕಡೆ ಎಲ್ಲೂ ಚೆಲ್ಲಲ್ಲ. ಸೊ ನಾನು ಹಾಗಾಗಿ ಈ ರೀತಿಯಲ್ಲಿ ಒಂದು ಟ್ರೈ ಮಾಡ್ತೀನಿ ನಾನು. ನೋಡಿ, ಈ ರೀತಿಯಲ್ಲಿ ಎಲ್ಲ ರೊಟ್ಟಿ ಹಲ್ಲೆನೂ ಕೂಡ ನಾನು ಕಾಯೋದಕ್ಕೆ ಇಟ್ಟಿದ್ದೆ. ಇಟ್ಟು ಸ್ವಲ್ಪ ಅದು ಚೆನ್ನಾಗಿ ನೀಟಾಗಿ ಕಾದಾದಮೇಲೆ ರೊಟ್ಟಿನ ತಟ್ಟಿ ಇದಕ್ಕೆ ಹಾಕಿದ್ದೀನಿ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸಿ ನೀಟ್ ಎಲ್ಲ ಕಡೆ ಅದು ಸ್ಪ್ರೆಡ್ ಆಗಬೇಕು ನೀರು. ನಾವೇನು ಯಾವುದೇ ರೀತಿ ಆಯಿಲ್ ಗಿಲ್ ಏನನ್ನು ಯೂಸ್ ಮಾಡೋವಂಥ ಒಂದು ನೆಸೆಸಿಟಿ ಇಲ್ಲಿ ಇರೋಲ್ಲ. ಯಾರು ಡಯೆಟ್ ಮಾಡ್ತೀನಿ ಅಂತ ಹೇಳ್ತೀರಾ ಅಂಥವ್ರು ವಿತೌಟ್ ಆಯಿಲ್ ಈ ರೊಟ್ಟಿಯನ್ನು ನಾವು ಮಾಡ್ಕೊಬೋದು. ಮತ್ತು ಹೆಲ್ತಿ ಫುಡ್ ಆಗಿರುತ್ತೆ. ನೀವು ವೆಜಿಟೇಬಲ್ಸು, ಕ್ಯಾರೆಟು ಮತ್ತು ಈ ಥರ ಕಾಳುಗಳನ್ನ ನೀವು ಯೂಸ್ ಮಾಡಿಕೊಂಡು ನೀವು ರೊಟ್ಟಿಯನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಿಮ್ಮ ಒಂದು ಡಯೆಟ್ ಏನಾಗಿರುತ್ತೆ ಅದು ನೀಟಾಗಿ ನೀವು ಮೇಂಟೈನನ್ನು ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ.
ನಿಜವಾಗ್ಲೂ
Thank you. ಜೊತೆಗೆ ಏನಪ್ಪ ಅಂತಂದರೆ ಇದು ಒಂದು ಹುರುಳಿ ಜಿಂಕ ಏನಿದೆ ಶುಗರ್ ಪೇಷಂಟ್ಗಳಿಗೆ ಇದನ್ನು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಇದರಲ್ಲಿ ಒಂದು ಸಕ್ಕರೆ ಅಂಶ ಕಡಿಮೆ ಇರೋದ್ರಿಂದ ಈ ಒಂದು ಹುರುಳಿ ಜಿಂಕವನ್ನು ಆರಾಮಾಗಿ ಯಾವುದೇ ರೀತಿಯ ಒಂದು ನಮಗೆ ಶುಗರ್ ಜಾಸ್ತಿ
ಭಯ ಪಡದೆ ಈ ಹುರುಳಿ ಜಿಂಕವನ್ನು ಆರಾಮಾಗಿ ಶುಗರ್ ಪೇಷಂಟ್ಗಳು ಇದನ್ನು ಯೂಸ್ ಮಾಡ್ಬೋದು. Thank you, thank you for watching. Thank you.